ಈ ನಮ್ ಗೌಡ ಎತ್ತಾಗ ಹೋದ್ನ ಏನ ಬೆಳಗ್ ಹರಿತು ಮನೆ ಕಾಲ ನಿಂದ್ರಂಗಿಲ್ಲ ಅವಂದ. ಮದ್ವಿ ಮಾಡ್ಕೊಳ್ಳೋ ಮುಂದ ನಮ್ಮಪ್ಪ ಗಂಡ ಅಂದೆ, ಅವನು ಒಲ್ಲೆ ಮಾಡ್ಕೊಳಕ ಕುದುರೆಗಾಲದಾವ ಅಂತಂದೆ. ನಮ್ಮಪ್ಪ ಅಯ್ಯಯ್ಯ ಗಂಡ್ಮಕ್ಳ ಕಾಲ್ ಯಾರ ನೋಡ್ತಿದ್ದಾರ, ತೆಗಿ ನಿನ್ ಕೊಟ್ಟಾಗೇನ ಅಂದ ಬಡ ಬಡ ಮದ್ವಿ ಮಾಡಿದ. ಬರೇ ಹೆಣ್ಮಕ್ಳು ನೋಡಕ್ ಬಂದಾಗ ಕೈ ಕಾಲು ನೋಡ್ತಾರ. ಹಾ, ನಾವ್ಯಾಕ್ ನೋಡ್ಬಾರ್ದು ಗಂಡ್ಮಕ್ಳ ಕೈ ಕಾಲು? ನನಗ ಅವಾಗ ಸಂಶಯ ಬಂದಿತ್ತ, ಇವನ್ ಕಾಲು ಮಾತ್ರ ಮನ್ಯಾಗ ನಿಂದ್ರಂಗಿಲ್ಲ ಅಂತ ಹೇಳಿ. ಗಂಡನ್ ಕಾಲು ಮನ್ಯಾಗ ನಿಲ್ಲಂಗಿಲ್ಲ ಅಂತ ಹೇಳಕತ್ತಾಳ ಆಚಾರನ. ಹಾ, ಈಕಿ ಕಾಲು ಯಾವಾಗ ನಿಂತಿದ್ದಾವ ಮನ್ಯಾಗ? ಯಾಕ ಒಳೆ ನಿಂತಾಳ? ಇಟ್ಟೊತ್ತಿಗಾಗ್ಲೆ ಗೆಳತಿಯರ್ ಬೆಟ್ಟಾಗ ಕೈ ಸ್ವಸ್ತ್ಯರ್ದ ಆಡ್ಕೊಂತ ಕುಂದ್ರಾಕ್ ಹೋಗಕಿ ಯಾಕ ಒಳೆ ನಿಂತಾಳ ಇವತ್ತ? ಈಕ ಯಾಕ ಅಡಬಂದ್ರ ಸೊಸಿ ಬರ್ತಾಳ ನೋಡ್ತಾಳ ಹೊಕ್ಕಾಳ. ಹಾ, ಏನ್ ಇರ್ಬೇಕಂತ ನಾನು. ಇದು ನೋಡಿದ್ರ ಮಗ ಭಾಡೆ ಮದ್ವಿಕ್ಕಿಂತ ಮುಂಚೆ ಉಷ್ಟು ಪಗಾರ ತಂದು ಕೈಯಾಗ ಕೊಡವ. ಹಾ, ಈಗ ಏನಾಗೈತೆ ಏನ, ಉಷ್ಟು ಪಗಾರ್ನಾಗ ಒಂದ್ ಸಾವಿರ ರೂಪಾಯಿ ಕಡಿಮೆ ಕೊಡ್ತಾನ ಮಗ. ಪಗಾರದಾಗ ಒಂದ್ ಸಾವಿರ ರೂಪಾಯಿ ತಕ್ಕೊಂಡು ನನಗ್ ಕೊಡ್ತಾನ ಅನ್ನರಂಗ ಹೇಳ್ತಾಳಿಕಿ. ನನಗೇನ ಪಗಾರದಾಗ ಒಂದ್ ರೂಪಾಯಿ ಕೊಡಂಗಿಲ್ಲ. ಅವನು ಮದುವೆಗಿಂದ ಚಟ ಹೆಚ್ಚಾಗ್ಯಾವ. ಹಂಗ್ಯಾಕ್ ಮಾಡಕತ್ತಿ? ಹಾ, ಅಡಿಗೆ ಮನೆಗೆ ಹೋಗ್ತಿದಿ, ಹಣಿಕೆ ಹಾಕ್ತಿದಿ, ಮತ್ ಬಂದ್ ನಿಂದಿರ್ತಿದಿ. ಅಡಿಗೆ ಮನೆಗೆ ಹೋಗ್ತಿದಿ, ಅಲ್ಲಿ ಹಣಿಕೆ ಹಾಕ್ತಿದಿ, ಬಂದ್ ನಿಂದಿರ್ತಿದಿ. ಏನ ಅಲ್ಲಿ ಹುಗ್ಗಿ ಕುದಿಯಾಕತ್ತೈತಿ ಏನ್ ಇಲ್ಲಿ ಕುದಿಯಾಕತ್ತೈತಿ? ಹುಗ್ಗಿ ಕುದಿಯಾಕತ್ತಿಲ್ಲ, ಹಾಲ್ ಕುದಿಯಾಕತ್ತಾವ. ಹಾಲ್ ಕುದಿಯಾಕತ್ತಾವ? ಅವನ್ ಯಾಕೆ ಕುದಿಯಾಕಿಟ್ಟಿದಿ? ನಾ ಯಾಕೆ ಕುದಿಯಾಕಿಡ್ಲಿ? ಅವನ್ನ ಕಾಸಾಕಿಟ್ಟಿದ್ದೆ, ಅವು ಹಾಲು ಕಾಯದ್ ಬಿಟ್ಟು ಕುದಿಯಾಕತ್ತಾವ. ಅಯ್ಯ ಹುಚ್ಚ ಮೂಳಿ, ಕುದ್ರೇನ ಕಾದ್ರೇನ ಎರಡು ಒಂದ, ಹೋಗ ಬಂದ್ ಮಾಡ ಗ್ಯಾಸ್. ಅತ್ತಿಯರ ಸುಳ್ಳ ನನಗ ತಪ್ಪ ತಪ್ಪ ಕಲಿಸ್ಬೇಡ್ರಿ ನೀವು. ಹಾಲಿನ ಅಡ್ವರ್ಟೈಸ್ನ್ಯಾಗ ಟಿವ್ಯಾಗ ನೋಡೇನ್ ನಾನು. ಹಾಲು ಪ್ಯಾಕೆಟ್ ಹರಿದ್ ಹಾಕಿಂದ ಕೆನಿ ಕಟ್ತೈತ್ರಿ, ಕೆನಿ ತಗೊಂಡು ಪುರ್ರನ ಮ್ಯಾಲ್ ಬಂದು ಉಕ್ಕತೈತ್ರಿ. ಆ ಉಕ್ಕತೈತಲ್ರಿ, ಅವಾಗ ಹಾಲ್ ಕಾದಂಗ. ಇದೆಂತ ಹುಚ್ಚ ಮೂಳಿ ಸಸಿ ಕೂಡ್ತ ಯವ್ವ ನನಗ. ಹಾ, ಈಕಿ ಹಂಗ ಹಾಲು ಅದಾವ ನೋಡು, ಅವು ಉಕ್ಕದ್ ಬಿಟ್ಟು ಕುದಿಯಾಕತ್ತಾವಂತ. ಏನಿನ ಹುಚ್ಚ ಬಾಯಿ ಹುಳಿ ಹಿಂಡ್ಲಿ, ಹೋಗ ಗ್ಯಾಸ್ ಬಂದ್ ಮಾಡ. ಅವು ನಿನ್ನಂಗ ಸಾರಿಗೆ ಉಪ್ಪು ಹಾಕದ್ ನೆನಪ ಹಾರಿರ್ತಿಯಲ್ಲ, ಹಂಗ ಉಕ್ಕದ್ ಬಿಟ್ಟು ಕುದಿಯಾಕತ್ತಿದ್ದಾವು, ಆರ್ಸ್ಬಿಡೋಗ. ಅಯ್ಯೋ ಅಯ್ಯೋ, ಹೌದನ್ರಿ ಅತ್ತಿರ? ಪಾಪ ನನ್ನಂಗ ಅದಕ್ಕೂ ಕಟಿವಾಳ ಹತ್ತಿರ್ಬೇಕ್ರಿ. ಆ ಟೆನ್ಷನ್ಯಾಗ ನೆನಪ ಹಾರೈತ್ ನೋಡ್ರಿ, ಹಾಲು ಉಕ್ಕಬೇಕು ನಾನು ಕುದಿಬಾರ್ದಂತ ಹೇಳಿ. ಇದೆಂತ ಹುಚ್ಚ ಮೂಳೆ ಐತೆ, ಹಾಲಿಗೆ ಹತ್ತಿರ್ತಾ ಅಂತ. ಏನ್ ಮಾಡ್ತಿದಿ? ಹೋಗ ಗ್ಯಾಸ್ ಬಂದ್ ಮಾಡ, ಅಲ್ಲೇ ಗಟ್ಟಿ ಅವು ಕುದ್ದ. ಹಾ, ಬಂದ್ ಮಾಡ್ಬೇಕ್ರೆ? ಹಾ, ಮಾಡಿ ಬರ್ತೇನೆ ತಡ್ರಿ. ಎಂತ ಚಂದ ನಮ್ಮ ಅಣ್ಣನ ಮಗಳಿದ್ಲು. ಹಾ, ಮಾಡ್ಕೊರ ಭಾಡೆ ಅಂದ್ರ ಈಕಿ ಚಂದ ನೋಡಿ ಮಳ್ಳಾಗಿ ಮಾಡ್ಕೊಂಡ್ ಬಂದ. ಇಲ್ಲಿ ನಾನು ಈ ಹುಚ್ಚ ಮೂಳಿ ಕುಟ್ಟಾಗ ಹಗಲೆಲ್ಲಾನು ಏಗ್ಬೇಕು. ನಮ್ಮ ಅಣ್ಣನ ಮಗಳು ಎಂತ ಚೆಲುವಿತ್ರಿ, ಒಂದಿಟ್ ಕಪ್ಪಿದ್ಲರಿ ಅಷ್ಟ. ಹಾ, ಏನಕ್ಕಿತ್ರಿ? ಏನ್ ಬಣ್ಣ ತಗೊಂಡ ತೊಳ್ಕೊಂಡ್ ಕುಡಿಯೋದೈತೇನ್ರಿ? ಒಂದೀಟ್ರಿ, ಹೌದಲ್ಲ ಅಷ್ಟ ಒಂದಿಟ್ ಹಲ್ಲು ಹೊರಕ್ ಕಾಣ್ತಿದ್ದು ರೀ. ಅಂದ್ರ ಒಂದಿಟ್ ಹಲ್ಲು ಮುಂದಿದ್ದು ರೀ, ಬಾಯಾಗ ಒಳಗ ಮುಚ್ಕೊಂತಿದ್ದಿದ್ದಿಲ್ಲ ಅವು. ಏನಾತ್ರಿ?
ಎಷ್ಟ್ ಮಂದಿ ಇಲ್ಲ ಹಲ್ಲು ಮುಂದಿದ್ದವ್ರು ಜಗತ್ನ್ಯಾಗ. ಇನ್ನೇನ ಆಕಿಗೆ ಒಂದ್ ಕಿವಿ ಇದ್ದಿದ್ದಿಲ್ರಿ. ಆ ಹುಡುಗಿ ಹೋಟೆಲ್ ಇದ್ದಾಗ ನಮ್ಮ ಅಣ್ಣನ ಹೆಂಡತಿ ಗ್ರಾಣ್ ಇತ್ತಂತ್ರಿ. ಹಾ, ಶೇಬು ಹಣ್ಣ ಚಾಕು ತಗೊಂಡು ಕಟ್ ಮಾಡಿಬಿಟ್ಟಿದ್ಲಂತ, ಅದಕ್ಕ ಒಂದ್ ಕಿವಿನ ಕತ್ತರಿಸಿತ್ತಕ್ಕಿದೆ. ಚಲೋ ಅಲ್ಲನ್ರಿ? ಹಾ, ಯಾರಿಗ್ ಸಿಗ್ತಾಳ ಇಂತ ಹೆಂಡತಿ? ಒಂದ ಕಿವ್ಯಾನು ತಗೊಳಕ್ ಬರ್ತಿತ್ತ, ಒಂದ ಬುಗುಡಿ ತಗೊಳಕ್ ಬರ್ತಿತ್ತ, ಒಂದ ಮ್ಯಾಟಿಲ್ ತಗೊಳಕ್ ಬರ್ತಿತ್ತ, ಹೌದಿಲ್ರಿ? ಹಾ, ಇಷ್ಟೆಲ್ಲ ಅನುಕೂಲ ಇತ್ತ, ಈ ಹುಡುಗ ಒಲ್ಲೆ ಅಂದ್ ಬಿಡ್ತ್ರಿ. ಆಮೇಲೆ ಎರಡ್ ಕೈ ಒಳಗ ಒಂದ ಕೈ ತೋ ತಡ್ರಿ, ಹೇಳ ಮಟ್ಟ ಒಂದಿಟ್ಟು ಕೇಳ್ರಿ. ನೀವ ಇಮ್ಯಾಜಿನ್ ಮಾಡ್ಕೊಂತಿರಲ್ಲ ಒಂದ ಕೈ ಇರ್ಬೇಕು ಅನ್ಕೊಂಡ್ರನ? ಇಲ್ರಿ, ಎರಡು ಕೈ ಇತ್ತು, ಆದ್ರ ಒಂದ್ ಕೈಯಾಗಿಂದ ಬಟ್ಟಿದ್ದಿದ್ದಿಲ್ರಿ. ಚಲೋ ಅಲ್ಲನ್ರಿ? ಫಸ್ಟಿಗೆ ಸಸಿಗೆ ಬೆಳ್ಳಿ ಉಂಗ್ರ ಬಂಗಾರ ಉಂಗ್ರ ಇಡ್ಬೇಕ. ಹಾ, ಬೆಳ್ಳಿ ಉಂಗ್ರ ಒಂದ್ ಕೈಯಾಗ ಇಡ್ತಿದ್ವಿ, ಬಂಗಾರ ಉಂಗ್ರ ಇಡಾಕ ಕೈಯೇ ಇದ್ದಿದ್ದಿಲ್ಲ, ಉಳಿತಿತ್ತಿಲ್ರಿ.
ಆಮೇಲೆ ರೊಟ್ಟಿ ಬಡ್ಯಾಕ ನೀವ ಹೋಗ್ಬೇಕಾಕಿತ್ತ ಅಡ್ಗಿ ಮನಿಗೆ, ನಡಿತಿತ್ತಿಲ್ರಿ?
ಅಯ್ಯಯ್ಯ ಹೌದಲ್ರಿ, ನನ್ ತಲೆ ಇದನ್ನ ವಿಚಾರ ಮಾಡಿದ್ದಿಲ್ಲ, ಬರೇ ಉಳಿತಾಯ ಮಾಡೋದ್ರಾಗ ವಿಚಾರ ಮಾಡೈತಿ.
ನಿನ್ ತಲ್ಯಾಗ ಬುದ್ಧಿದ್ರ ವಿಚಾರ ಮಾಡಿ ಪಾಪ, ತಲಿ ತುಂಬಾ ಲದ್ದಿನ ತುಂಬೇತಿ.
ಹೌದ್ ಬಿಡು, ನಂದ್ ಯಾಕೆ ಹೇಳ್ತಿದಿ, ನಿಂದ ನೋಡ್ಕೋ. ಕಾಲ್ ತುಂಬಾ ಕುದ್ರಿ ಗೆರಿನ ತುಂಬ್ಯಾವ, ಯಾವಾಗ ನೋಡಿದ್ರು ಕುಡ್ದು ಕುಡ್ದು ಕುಡ್ದುಕ್ ಅಂತ ಹೇಳಿ ಮನಿವಿಂದ ಓಡ್ತಿರ್ತಿ.
ಮತ್ತೇನ್ ಮಾಡ್ಬೇಕ? ನಿನ್ನಂತ ದೀಡ್ ಪಂಡಿತ್ ಹೆಂತಿ ಮನ್ಯಾಗಿದ್ದಾಗ ಯಾ ಗಂಡ ಮನ್ಯಾಗ ಕುಂದಿರ್ತಾನ? ಹಾ, ಎಲ್ಲೇ ಹೋಗ್ಲೆ ಎಲ್ಲೇ ಬಿಡ್ಲೆ ಅಂತ ಹೇಳಿ ಓಡ್ತಿರ್ತಾನ ಹಂಗ.
ಹೌದ್ ಬಿಡು, ನಾವು ದೀಡ್ ಪಂಡಿತ್ರ, ನೀವೇನು ಮೂರ್ ಪಂಡಿತ್ರ ಕಾಂದಾನ್ ನಿಮ್ದು. ಅತ್ತಿಯರ ಮಾವರ ಹೇಳುವ ಸಸಿ, ಹಾಲು ಎಳವಿದೇನ ಇಲ್ಲ ತಳಗ? ಹ್ಞೂನ್ರಿ ಅತ್ತಿಯರ, ಎಳವಿದೇರಿ. ಪಾಪ ಹಾಲು ಕಾಲ್ ಬಿದ್ ಬೇಡ್ಕೊಳಕತ್ತಿತ್ತ, ನನ್ ಎಳುವು ನನ್ ಎಳುವು ಅಂತ ಹೇಳಿ. ಅದ್ ಯಾವಾಗ ಬೇಡ್ಕೊಂತ ಅದನ್ನ ದಿಟ್ಟಿಸ್ ನೋಡ್ಕೊಂತ ನಿಂತೇರಿ ಅತ್ತಿಯರ. ನನಗೊಮ್ಮಿಕ್ಲಿ ಅದ್ರ ಮಕ ಕಣ್ಣಿಗೆ ಬಂತ್ರಿ. ಕಣ್ಣಿಗೆ ಬಂದು ನಾನು ಎಳುವು ಅಂದಂಗ ಆಗ್ಬಿಡ್ತ್ರಿ, ಪಟಕ್ಕನ ತಳಗ ಇಳಿಬಿಟ್ಟೆ.
ಯಪ್ಪ ದೇವ್ರ, ನಮ್ಮ ಮನಿಗ್ ಏನ್ರ ಶಾಪ ಗೀಪ ಕೊಟ್ಟಿನ? ಬರು ಸ್ವಸ್ತ್ಯಾರ ತಲಿ ಎಲ್ಲ ಅವಂತ ಇರ್ತಾವ.
ಮಾವಾರ ಅತ್ತಿಯರ, ನಾಷ್ಟಕ್ಕೆ ಏನ್ ಮಾಡ್ಲಿರಿ? ಯವ್ವ ಸಸಿ, ಇಲ್ಲೋಡ ತೆಳ್ಳನ ಅವಲಕ್ಕಿಗೆ ಒಂದಿಟ ನೀರ್ ಚಿಮಕ್ ಹೊಡೆದು ಜಿಗಿಯಾಗೆ ಮಸ್ತಾಗಿ ಉಳ್ಳಾಗಡ್ಡಿ, ಟಮಾಟಿ, ಹಸೆಕಾಯಿ, ಕರಿಬೇವು, ಕೊತ್ತಂಬರಿ, ಶೇಂಗಾ ಕಾಳು ಇವನ್ನೆಲ್ಲ ಹಾಕಿ ಮಸ್ತಾಗಿ ಒಗ್ಗರಣೆ ಮಾಡಿ ಕಲಸ್ ಹಿಂದಾಗಡೆ ಪುಟಾಣಿ ಹಿಟ್ಟು ಹಾಕ್ಬಿಡ್ವಿ, ಮಸ್ತ್ ಆಕೇತಿ. ಕೆನೆ ಮೊಸರು, ಶೇಂಗಾ ಚಟ್ನಿ, ಅವಲಕ್ಕಿ ತಿಂದ್ಬಿಡೋಣಂತ ಉಷ್ಟ್ರು. ಅಯ್ಯ ಅತ್ತಿಯರ, ತೆಳ್ಳನ ಅವಲಕ್ಕಿನ ಇಲ್ರಿ, ಖಾಲಿ ಆಗ್ಯಾವು.
ಹಂಗಾರ ಸಸಿ ಶಾವ್ಗಿ ಉಪ್ಪಿಟ್ಟು ಮಾಡ ಇವ. ನಿಮ್ಮ ಅತ್ತಿ ಹಂಗ ಅಳಕಾಗಿ ರಂಬ ರೆಡಿ ಮಾಡ್ಬಿಡ, ಒಂದಿಟ್ ನೀರ್ ಕಡಿಮೆ ಇಟ್ಟು ಬಳ ಬಳ ಉದುರನ್ನಂಗ ಮಾಡ.
ಅಯ್ಯ ಮಾವಾರ, ಶಾವ್ಗಿನ ಇಲ್ರಿ, ಖಾಲಿ ಆಗ್ಯಾವು.
ಅಲ್ಲ, ಮಗನ್ ಪಗಾರ ಓಟು ತಗೊಂತಾಳ. ಹ, ಮನಿಗ್ ಏನ್ ಸಂತಿ ಹಾಕ್ತಾಳ ಇನ್ನಿಕ್ಕಿ ಡುಮ್ಮಿ, ಒಂದ್ ಏನು ಇಲ್ಲ ಮನ್ಯಾಗ ಮಾಡಾಕ.
ಹಂಗಾರ ಒಂದ್ ಕೆಲಸ ಮಾಡ್ಲಿ, ಚುಮ್ಮರಿ ಇದಾವಲ್ಲ, ತೋಸಿ ಹಿಂಡಿ ತೆಗಿಯವನ್ನ ಹಿಂದಗಡೆ ಒಗ್ಗರಣೆ ಮಾಡಿ ಕಲಿಸಿ ಬಿಸಿ ಮಾಡಿ ಪುಟಾಣಿ ಹಿಟ್ಟು ಕಲಿಸ್ಬಿಡು. ತೋಸಿದ್ ಮಂಡಕ್ಕಿ ಮಸ್ತ ಕವು ಹೊಡೆದ್ ಬಿಡೋಣ ಮೂರು ಮಂದಿ. ಅತ್ತೀರ, ನಾ ಏನ್ ಚುಮ್ಮರಿ ನೀರಾಗ ಹಾಕೋದಿಲ್ಲ ನೋಡ್ರಿ. ಏನ್ರಿ ಪಾಪ ಅವು ಚುಮ್ಮರಿ ನೀರ್ ಕುಡೋದು ಸಾಯಂಗಿಲ್ಲನ್ರಿ, ಅದಕ್ಕ ಬ್ಯಾಡ್ರಿ, ಒಣವ ಹಚ್ತೇನೆ ನೋಡ್ರಿ ನಾನು. ಚುಮ್ಮರಿ ಸಾಯ್ತೈತೆ?
ಒಣ ಚುಮ್ಮರಿ ಹೊಟ್ಯಾಗ ಹೋಗಿನ್ ಜೀವಂತ ಇರ್ತತೆ ಏನ್ ಸಾಯ್ತೈತೆ?
ಈಕಿಗೇನಾರ ಹೇಳೋದು ಒಂದ, ಗ್ವಾಡಿಗೆ ಹೋಗಿ ತಲೆ ಹೊಡ್ಕೊಂಡು ಸಾಯೋದು ಒಂದ. ಹ್ಮ್ ಆತ್ ತಗೋರ್ವ, ಒಣ ಹಚ್ಚಿ ತಿನ್ನನಂತ ಮೊಸರು ಹಾಕೊಂಡವ ಹೋಗು. ಹ್ಞೂ ರೀ ಅತ್ತೀರ.
ಸಸಿ ತಡಿವಾ ಇಲ್ಲಿ, ನನಗ ಒಣ ಚುಮ್ಮರಿ ಪಮ್ಮರಿ ನಮ್ಗ ತಿಂದು ನಮ್ಗ ಆಗೋದಿಲ್ವಾ ಮುಂಜಾನೆದ್ದು. ಸುಮ್ಮನೆ ಬಿಸಿ ರೊಟ್ಟಿ ಮಾಡಿಬಿಡೇವ, ಸಪ್ಪನ್ ಬ್ಯಾಳಿ ಕುದಿಸು ರೊಟ್ಟಿ ಖಾರ ಎಣ್ಣೆ ಸಪ್ಪನ್ ಬ್ಯಾಳಿ ಹಾಕೊಂಡು ಹೊಡೆದು ಬಿಡ್ತೇನೆ. ಏನ
ಇವಂದೊಂದು ಮುಂಜಾಲಿಂದ ಸಂಜೆ ಮಟ್ಟ ಬರೇ ರೊಟ್ಟಿ ಸಡಗ್ರ. ಒಂದ್ ಏನ್ರ ಮಾಡಿ ತಿನ್ಬೇಕಂದ್ರ ಹಾ ಕೆಳಬೇಡ. ಹ್ಞೂ ಆತ್ ತಗೋರಿ ಮಾವರ, ಹಂಗ ಮಾಡ್ತೇನೆ. ಅಲ್ಲ, ಮಧ್ಯಾಹ್ನಕ್ಕೆ ತಿನ್ನಕ್ ಬರ್ತಿದ್ದಿಲ್ಲ ಬಿಸಿ ರೊಟ್ಟಿನ? ಹಾ, ಒಂದೆರಡು ಮಂಡಕ್ಕಿ ತಿಂದ ಮಧ್ಯಾಹ್ನಕ್ಕೆ ಉಂಡ ಬಿಡ್ತಿದ್ವಿ.
ಇಲ್ಲೋಡ, ಮುಂಜಾನೆದ್ದು ಚುಮ್ಮರಿ ತಿಂದು ಹೊಟ್ಟೆ ಉಬ್ಬಿಸ್ಕೊಂಡು ನಿಂದ್ರಾಕ್ ಒಲ್ಲೆ. ಏನ ನನಗೆ ಮುಂಜಾನೆದ್ದ ಎರಡು ರೊಟ್ಟಿ ಮಾಡಿ ಕೊಡ್ರಿ, ನೀವೇನ್ರ ಯಾಕೆ ಮಾಡ್ಕೊಂಡು ತಿನ್ರಿ. ಆ ಮುಂಜಾನೆದ್ದು ಕುಳಿ ಕಮ್ಮಗ ಕೂಳು ಕುಚ್ಚೋದು ಗೊತ್ತಿಲ್ಲ, ಅವಲಕ್ಕಿ ತಿನ್ನೆ ಚುಮ್ಮರಿ ತಿನ್ನೆ ಅದನ್ ತಿನ್ನೆ ಇದನ್ ತಿನ್ನೆ ಮಾಡಿ ಎರಡು ದಿನಕ್ಕೊಮ್ಮೆ ಜೋಡಾಗುದ್ ದವಾಖಾನಿಗೆ.
ಅಯ್ಯಯ್ಯ, ಬಾರಿ ತೋರ್ಸಿ ದವಾಖಾನಿಗೆ ದಣದ್ ಬಿಟ್ಟಿದಿ ಅಂತದ್ ಬಗಸ್ತಾನ್ ನೋಡು.
ಬಗ್ಸಾಕ ಏನೈತಿ ನಿಮ್ಮ ಅವನ ನೀನ? ಹಾ, ವಯಸ್ಸಾಗೈತಿ, ಇನ್ನ ಪಚಿನಾಗುತ್ ತಿನ್ನ ಬಿಡು ಅದನ್ನ.
ಎಲ್ಲ ವಯಸ್ಸಿನಾಗ ರೊಟ್ಟಿ ಪಲ್ಯ ಅಂಬ್ಲಿ ಎಲ್ಲ ಉಂಡೇವಿ, ಇನ್ನೇನೈತಿ ಸಾಯಕಾಲಕ್ಕ ಬೇಕ್ ಬೇಕಾಗಿತ್ತು ತಿಂದು ಸತ್ರಾತ.
ಬಾಯಿ ಚಟಕ್ಕ ಸಿಕ್ ಸಿಕ್ಕ ತಿಂದೆ ಅಂದ್ರ ಎಲ್ಲ ಬೇಕಲ್ಲಿ ಕಕ್ಕಬೇಕಾಕತಿ. ಏನ ಒಂದಿಟ್ಟು ಜೀರ್ಣ ಆಗೋದು ತಿನ್ನೋದು ಕಲಿ.
ಅಯ್ಯಯ್ಯ, ನನ್ನ ಹೊಟ್ಟಿ ನನ್ನ ಕಬರ ಐತ್ ತಗೋ, ನನಗೆ ಹೇಳಾಕ್ ಬರ್ಬೇಡ, ಬುದ್ಧಿನ ಹೋಗು ಶಣೆ ಅದಿ. ರೀ, ಆ ಬಸ್ ಸ್ಟ್ಯಾಂಡ್ ಅಂತಲೇ ಗೋಬಿ ಮಾಡೋ ಬಂದಾನಂತ ನೋಡ್ರಿ, ಎಂತ ಚಂದ ಮಾಡ್ತಾನಂತ ಕೆಂಪನ್ ಗೋಬಿ. ಒಂದು ಪ್ಲೇಟ್ ತಗೊಂಬರ ಹೋಗ್ರಿ. ಮಾವರೇ, ರೊಟ್ಟಿ ಮಾಡೇನ್ ನೋಡ್ರಿ, ಬ್ಯಾಳಿನ ಕುಚ್ಚೇನಿ ತಿನ್ಬರ್ರಿ.
ಹೌದಾ? ಹ್ಮ್, ನಡಿವ, ಹಚ್ಚಿ ಕೊಡು ನನಗೆ ರೊಟ್ಟಿನ ತಿಂತೇನಿ. ಇಲ್ಲಿ ನೋಡ, ಮನ್ಯಾಗ ಎಲ್ಲಾ ಕಾಳು ಕಡಿ ರೊಕ್ಕನು ನಿನ್ನಂತಲ್ಲಿರ್ತಾವ. ಹಾ, ಮಗನ ಪಗಾರನು ಇಟ್ಕೊಂತಿದಿ, ಗೋಬಿನೂ ನೀನ ಹೋಗಿ ತಿನ್ನ, ನನಗ್ ಹೇಳಾಕ್ ಹೋಗ್ಬೇಡ.
ಮತ್ ಇಷ್ಟಿದ್ದಾವ ಶೇರೆ ಎಲ್ಲಿಂದ ಕುಡಿತಿ ದಿನ ರಾತ್ರಿ?
ಅಯ್ಯೇ ನಿನ ಹುಚ್ಚಿ, ಶೇರೆ ಕೊಡ್ಸಾಕ ನನಗೇನ್ ಗೆಳೆಯರ್ ಕಡಿಮೆ? ನನ್ ತಲ್ಯಾನ ಕೂದ್ಲು ಎಷ್ಟ್ ಅದಾವು ಅಷ್ಟ್ ಗೆಳೆಯರ್ ಅದಾರ ಕುಡ್ಸೋರು.
ಹಂಗಾರ ಅಷ್ಟು ಕೂದಲ್ದಾಗ ಬರೇ ಕುಡ್ಸೋರ ಅದಾರನ? ಹಾ, ರೊಟ್ಟಿ ಬಡದು ತಿನ್ಸೋರ್ ಯಾಕಿಲ್ಲ?
ಯಾಕಿದ್ದಿದ್ದಿಲ್ಲ ಮದ್ವಿಕ್ಕಿಂತ ಮುಂಚೆ ರಗಡ್ ಮಂದಿದ್ರ ರೊಟ್ಟಿ ಬಡದ್ ತಿನ್ಸೋರು. ಏನ್ ಮಾಡ್ಲಿ, ನಿನ್ನ ಕಟ್ಟಿದ್ಲಲ್ಲ ನಮ್ಮವ್ವ, ಇನ್ನ ಬಿಟ್ಬಿಡಪ್ಪ, ಇನ್ನ ಮಂದಿ ಮನ್ಯಾಗ ರೊಟ್ಟಿ ತಿನ್ನೋದು ಇನ್ ನಮ್ಮ ಮನ್ಯಾಗ ತಿನ್ನೋದು ಕಲ್ಕೋ ಅಂದ್ಲ.
ಅಯ್ಯಯ್ಯ, ಬಾರಿ ಸುರ್ಸುಂದ್ರಂಗ ಇದ್ದಿದ್ದಾರ ನಿನಗ ಊರ್ ತುಂಬ ರೊಟ್ಟಿ ಬಡ್ದು ತಿನ್ಸೋರು.
ನಿನಗೇನು ಗೊತ್ತಿಲ್ಲ ಈ ಗೌಡನ್ ಮೀಸಿ ಗತ್ತ. ವಯಸ್ನ್ಯಾಗ ಪಾಳೆ ಹಚ್ಚಿದ್ರ ನನಗೆ ಹೆಣ್ಣು ಕೊಡಾಕ ಏನ್ ಮಾಡ್ಬೇಕ? ನಮ್ಮವ್ ಹೇಳಿದ್ದಕ್ಕ ನಿನ್ನ ಮಾಡ್ಕೊಂಡೆ.
ಅದಕ್ಕ ನಿಮ್ಮವ್ವ ನಮ್ಮಪ್ಪ ಹೇಳಿದ್ಲು, ವರದಕ್ಷಿಣೆ ಯಾವಾಗಾರ ಯಾಕೆ ಕೊಡ್ರಿ, ಮೊದ್ಲು ಹೆಣ್ಣು ಕೊಡ್ರಿ ಅಂತ ಹೇಳಿ. ಮೊದ್ಲು ಮದ್ವೆ ಮಾಡಿದ್ರೆ ಸಾಕಾಗಿತ್ತು ನಿಮ್ಮ ಅವ್ವಗ. ಅವಾಗಾರ ಗೊತ್ತಾಗಬಾರ್ದ ನಮ್ಮಪ್ಪಗ, ರೊಕ್ಕ ಬೇಡ ಮೊದ್ಲು ಹುಡುಗಿ ಕೊಡ್ರಿ ಅನ್ನಕತ್ತಾರ ಅಂದ್ರ ಏನೈತೆ ಏನಂತ ತಿಳ್ಕೊಲಿಲ್ಲ ಏನಿಲ್ಲ.
ಏ ಯಾಕಲೆ ಏನೈತೆ ಏನಂತೀಯಲ್ಲ? ಹಾ, ಏನೈತೆ ಅಂದ್ಯ?
ಇಲ್ಲೋಡ, ಹಳೇದೆಲ್ಲ ಮರ್ತೇನ್ ನಾನು, ನೆನಪ್ ಮಾಡಿ ನಾನು ತಲೆ ಕೆಡಿಸ್ಬೇಡ. ಸುಮ್ನೆ ರೊಟ್ಟಿ ತಿಂದ ಯಾವ್ದ್ರ ಮೂಲ್ಯಾಗ ಕುಂದ್ರ ಹೋಗು.
ನಿನ್ನ ಎಂದ ಮದುವೆ ಮಾಡ್ಕೊಂಡ್ ಬಂದೆ ಅವತ್ತ ಮೂಲ್ ಗುಂಪಾಗಿನ್ ನಾನ.
ಗೊತ್ತಾಗಿದ್ದು ಚಲೋ ಆತ್ ತಗೋ, ಹೋಗ್ ಶಾಣೆ ಅದಿ.
ಈ ಹೆಣ್ಣಿಂದ ನೀರಿಂದ ನೆಲಿ ಯಾರಿಗೆ ಸಿಕ್ಕಿಲ್ಲ ನೋಡ್ರಿ. ಮದ್ವಿ ಮಾಡ್ಕೊಂಡ್ವಿ, ಅಲ್ಲಿಗೆ ವರ್ಚಸ್ ಮುಗೀತ. ನಡಿಯ, ಒಂದ್ ರೊಟ್ಟಿ ತಿನ್ ನಡಿ.
ನನಗೇನ್ ಬೇಡ, ನೀ ತಿನ್ ಹೋಗು. ಮಂಡೆ ಕೆಚ್ಚಿದೇನು ಸಸಿ? ಅತ್ತಿಯರ, ನನಗೆ ಯಾಕ ಉಳ್ಳಾಗಡ್ಡಿ ಹಸೆಕಾಯಿ ಹೆಚ್ಚಾಕ ಪಾಪ ಅನಿಸ್ತ್ರಿಪ್ಪ. ಅವನ್ನ ಇಟೀಟ ತುಕಡಿ ಮಾಡ್ತೀವ್ರ, ಅವು ಎಷ್ಟು ವಿಲಿ ವಿಲಿ ಅಂದ್ ಸಾಯ್ತಾವ್ ನೋಡ್ರಿ. ಅದಕ್ಕ ಯಾಕೋ ನನಗೆ ಮನಸ್ಸಾಗ್ಲಿಲ್ರಿ. ಅದಕ್ಕ ಏನ್ ಮಾಡೇನ್ ಗೊತ್ತೇನ್ರಿ ಅತ್ತಿರ? ಖಾರ, ಉಪ್ಪು, ಎಣ್ಣೆ ಉಷ್ಟು ಕುಡೆ ಹಾಕಿ ಕಲಿಸಿಟ್ಟೇನ್ರಿ ಚುಮ್ಮರಿಗೆ. ನೀವು ಹ್ಞೂ ಅಂದ್ರೆ ಅಂದ್ರೆ ಬಡ ಬಡ ಪುಟಾಣಿ ಹಿಟ್ಟು ಹಾಕಿ ಕಲಿಸಿ ತಗೊಂಬರ್ತೇನೆ. ಅಲ್ಲ, ಈಕಿಗೆ ಜೀವ ಇಲ್ಲಿದ್ದೆಲ್ಲ ಸಾಯ್ತೈತಂತ ಅನಿಸ್ತೈತಿ. ಹಾ, ಇಲ್ಲ ಜೀವ ಇದ್ದಿದ್ದ ಅತ್ತಿ ಉಪವಾಸ ಸಾಯಕತ್ತೀನಿ, ಇದ್ಯಾಕೆ ಕಾಣವಲ್ದು? ಅಯ್ಯ ಅತ್ತಿರ, ಹಂಗ್ಯಾಕಂತೀರಿ? ಕಾಣಿಸ್ತೈತ್ ನನಗ. ಆದ್ರ ನಿಮಗ ಬಾಯಿ ಐತ್ರಿ ಅತ್ತಿರ, ಕೇಳಿ ಇಂಥದ್ ಆಕ್ಕತಿ ಅಂತೀರಿ ನೀವು. ನಮಗ್ ನಿಮಗ ಆಗ ತ್ರಾಸ ಹೇಳ್ತೀರಿ. ಅವಕ್ಕಿನ್ ಬಾಯಿ ಐತೇನ್ರಿ ಪಾಪ, ಅವ್ ಹೆಂಗ್ ಹೇಳ್ಬೇಕ್ರಿ? ಯವ್ವ, ಒಂದ್ ಕೆಲ್ಸ ಮಾಡ್ಬಿ, ಆ ಸಪ್ಪನ್ ಬೇಳೆಗೆ ಉಪ್ಪು ಖಾರ ಹಾಕಿ ಒಂದೆರಡು ರೊಟ್ಟಿ ಕೊಟ್ಟು ಬಿಡಿಯವ್ವ, ಅವನ್ನ ತಿಂತೇನೆ. ನನಗೇನ್ ಚುಮ್ಮರಿ ಬೇಡ, ನೀನ ತಿನ್ನಿವ. ಹೌದ್ರಿ ಅತ್ತೀರ? ಹಾ ಆತ್ತಾಡ್ರಿ, ಹಂಗ ಮಾಡ್ತೇನೆ. ಯವ್ವ, ಹಂಗ ಒಂದಿಟ್ಟು ಬೆಲ್ಲದ ಚಾ ಮಾಡ್ಬಿಡ್ವಿ, ರೊಟ್ಟಿ ತಿಂದ ಮ್ಯಾಲ ಒಂದೊಂದು ಗುಟ್ಟಕ್ ಕುಡಿದ್ ಬಿಡೋಣ. ಆತ್ ಬರ್ರಿ ಅತ್ತೀರ, ಮಾಡ್ತೇನೆ. ನಡಿವ ಸಸಿ ಹಂಗಾರ. ತಡಿವ, ನಮ್ ವ್ಯೂವರ್ಸ್ ಹಾಯ್ ಹೇಳಕ್ ಹೇಳಿದ್ರೆ ನಾ ಹಾಯ್ ಹೇಳಿ ಬರ್ತೀನಿ, ಅಲ್ಲಿ ಮಠ ಚಾ ಮಾಡಿ. ಆತ್ರಿ ಅತ್ತೀರ. ಅಶ್ವಿನಿ ಅನ್ನೋರು ನಮ್ ಕಮೆಂಟ್ ಮಾಡಿದ್ರೆ, ಅಶ್ವಿನಿ ಅವರ ದೊಡ್ಡಪ್ಪನ ಮಗಳಾದ ಪೂಜಾ ಹಾಗೂ ಅಶ್ವಿನಿ ಅವರಿಗೆ ಇಬ್ಬರಿಗೂ ಕೂಡ ಹಾಯ್. ಹಂಗ ಶ್ವೇತಾ ಅನ್ನೋರು ಕಮೆಂಟ್ ಮಾಡಿದ್ರೆ, ಶ್ವೇತಾ ನಿಮ್ಗೂ ಕೂಡ ಹಾಯ್. ಹಂಗ ಇಲ್ಲಿವರೆಗೂ ಯಾರ್ಯಾರು ಕಮೆಂಟ್ ಮಾಡಿರಿ ಎಲ್ಲರಿಗೂ ಕೂಡ ನನ್ನ ತುಂಬು ಹೃದಯದಿಂದ ಧನ್ಯವಾದಗಳು. ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತೀರಿ, ದಯವಿಟ್ಟು ಪ್ಲೀಸ್ ನಮಗೆ ನಿಮ್ಮ ಅನಿಸಿಕೆಯನ್ನು ಒಂದು ಕಮೆಂಟ್ ಮಾಡಿ ಹೇಳ್ರಿ. ಹಂಗ ನಮ್ಮ ಈ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ. ಹಂಗ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ.
ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ.
ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನೈತೆ ಅನ್ನೋದೊಂದು ಕಮೆಂಟ್ ಮಾಡ್ರಿ. ಮತ್ತೆ
ಆಮೇಲೆ ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ. ಈ ವಿಡಿಯೋ ನೋಡಿದ ತಮಗೆಲ್ಲರಿಗೂ ಧನ್ಯವಾದ.